Good morning ಎಲ್ಲರಿಗೂ, welcome back to Sushma vlogs Kannada. ಇವಾಗ ಆರು ಗಂಟೆಗೆ ಎದ್ದಿದ್ದೆ ಬೆಳಗ್ಗೆ. ಈಗೆಲ್ಲ ಮೆಂತ್ಯ ಬಾತ್ ಮಾಡಿಬಿಡೋಣ, ಮೆಂತ್ಯ ಪಲಾವ್ ಅಂತ ಹೇಳ್ಬಿಟ್ಟು ಎಲ್ಲ ಹೆಚ್ಚಿಟ್ಕೋತಾ ಇದ್ದೆ. ಈಗ ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ ಮೆಂತ್ಯ ಬಾತ್ನ.
ಇವಾಗ ಮೆಂತ್ಯ ಬಾತ್ಗೆಲ್ಲ ಮೆಣಸಿನ್ಕಾಯಿ, ಕಾಯಿ ಅದೆಲ್ಲ ಬೇಕಿತ್ತು, ಕೊತ್ತಂಬರಿ ಸೊಪ್ಪೆಲ್ಲ ಅದನ್ನೆಲ್ಲ ಎತ್ತಿಟ್ಕೋತಾ ಇದ್ದೆ. ನಾನೆಲ್ಲ ತೊಳೆದು ಮೊದಲೇ ಎಲ್ಲ ಎತ್ತಿಟ್ಕೊಬಿಡ್ತೀನಿ, ಈಸಿ ಆಗುತ್ತೆ ಅಂತ. ಸ್ವಲ್ಪ ಕೋಲ್ಡೆಲ್ಲ ಫೀವರ್ ಇತ್ತಲ್ಲ, ಸೊ ಅದಕ್ಕೆ ನಾನು ಬಿಸಿನೀರು ಕುಡ್ದಿದ್ದೆ. ಇವಾಗ ನೋಡೋಣ ಬನ್ನಿ ಏನು ಬೇಕು ಅಂತ. ಕೊತ್ತಂಬರಿ, ಪುದೀನ, ಇಲ್ಲಿ ಟೊಮೆಟೊ ತೊಗೊಂಡಿದ್ದೀನಿ, ಆರಿಂದ ಏಳು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ದೊಡ್ಡದು ಗಾತ್ರದ ಈರುಳ್ಳಿ. ಸ್ಪೈಸಸ್ಗೆ ಚಕ್ಕೆ, ಲವಂಗ, ಕಲ್ಲುವು, ಮರಾಠಿ ಮೊಗ್ಗು, ಮೆಣಸು, ಪಲಾವ್ ಎಲೆ ತೊಗೊಂಡಿದ್ದೀನಿ. ಇಲ್ಲಿ ಮೆಂತ್ಯ ಸೊಪ್ಪನ್ನ ತೊಳೆದು ಹೆಚ್ಚಿಟ್ಕೊಂಡಿದ್ದೆ. ಇಲ್ಲಿ ಬಟಾಣಿ, ಒಣ ಬಟಾಣಿನ ರಾತ್ರಿಯೇ ನೆನೆಸಿ ಇಟ್ಕೊಂಡಿದ್ದೆ, ಅದನ್ನೆಲ್ಲ ಹಾಕ್ಕೊಂಡ್ಬಿಟ್ರೆ ಇವಾಗ ಮೆಂತ್ಯ ಪಲಾವ್ ಅಂದರೆ ಮೆಂತ್ಯ ಸೊಪ್ಪಿನ ಪಲಾವ್ ಹೇಗೆ ಮಾಡೋದು ಅಂತ ನೋಡೋಣ. ಇದು ಹೆಲ್ತಿಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ಒಳ್ಳೆಯದು. ಮತ್ತು ಇದಕ್ಕೆ ಕಾಯಿ ಕೂಡ ಬೇಕು, ಕಾಯಿ ಕೂಡ ಎತ್ತಿಟ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರ್ನ ಕುಕ್ಕರ್ ಇಟ್ಕೊಂಡು ಸ್ಟವ್ ಅಂಟಿಸ್ಕೊತಾ ಇದ್ದೀನಿ. ಕುಕ್ಕರ್ ಸ್ವಲ್ಪ ನೋಡ್ಕೊಳ್ಳಿ, ನೀರೆಲ್ಲ ಏನೂ ಇರಬಾರ್ದು. ಕುಕ್ಕರ್ ಸ್ವಲ್ಪ ಬೆಚ್ಚಗಾದ್ಮೇಲೆ ಅದಕ್ಕೆ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಹಾಕ್ಕೊಳ್ಳಿ ಎಣ್ಣೆನ. ಆಮೇಲೆ ಇದಕ್ಕೆ ತುಪ್ಪನ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡ್ರೆ ನಮಗೆ ಅಷ್ಟು ಬೇಗ ತುಪ್ಪ ಬಂದ್ಬಿಟ್ಟು ಸಿಹಿ ಹೋಗಲ್ಲ, ಸೀದೋಗ್ಬಿಡುತ್ತೆ ಒಂದೊಂದ್ಸತಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕ್ಕೊಂಡಷ್ಟು ಫ್ಲೇವರ್ ಸಖತ್ತಾಗಿ ಬರುತ್ತೆ ಪಲಾವು. ಇವಾಗ ಇಲ್ಲಿ ಪಲಾವ್ ಎಲೆ, ಮರಾಠಿ ಮೊಗ್ಗು, ಚಕ್ಕೆ ಮತ್ತು ಲವಂಗ, ಮೂರು ಲವಂಗ, ನಾಲ್ಕು ಲವಂಗನ ತೊಗೊಂಡಿದ್ದೀನಿ. ನಾಲ್ಕು ಕಾಳು ಮೆಣಸು, ಮೆಣಸಿನ್ಕಾಯಿ ಹಾಕ್ಕೊತೀವಿ, ಸ್ವಲ್ಪ ನೋಡಿ ಹಾಕ್ಕೊಳ್ಳಿ ಕಾಳು ಮೆಣಸು. ಮತ್ತು ಏಲಕ್ಕಿ ಮೂರು ತೊಗೊಂಡಿದ್ದೀನಿ, ಒಂದು ಸ್ಟಾರು ತೊಗೊಂಡಿದ್ದೀನಿ. ಅದೆಲ್ಲ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಬೇಯಿಸ್ಕೊಳ್ಳಿ. ಅದು ಘಮ ಎಲ್ಲ ಇರಬೇಕು. ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಟಿದ್ರೆ ಅದರ ಫ್ಲೇವರ್ಲ ಫ್ಲೇವರೆಲ್ಲ ಹೋಗ್ಬಿಡುತ್ತೆ ಅದ್ರದ್ದು. ಇಲ್ಲಿ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿನ ಉದ್ದುದ್ದಿಗೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಮತ್ತು ಪುದೀನ, ಪುದೀನ ಹಾಕ್ಕೊಂಡ್ಲೇಬೇಕು, ಇದ್ದರೆ ಆಪ್ಷನಲ್ ಹಾಕ್ಕೊಂಡ್ರೆ ಹಾಕ್ಕೊಬೋದು, ಇಲ್ಲಾಂದರೆ ಇಲ್ಲ. ಚೆನ್ನಾಗಿರುತ್ತೆ ಪುದೀನ ಹಾಕ್ಕೊಂಡ್ರೆ. ಅದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಇಲ್ಲಿ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೋಬೇಕು, ಚೆನ್ನಾಗಿ ಹುರ್ಕೋಬೇಕು ಅದನ್ನೆಲ್ಲ. ಉದ್ದುದ್ದಕ್ಕೆ ಹೆಚ್ಕೊತೀನಿ ನಾನು ಯಾವಾಗಲೂ ಈರುಳ್ಳಿ, ಸಣ್ಣಗೆ ಹೆಚ್ಕೊಳಲ್ಲ. ಮತ್ತು ಪಲಾವೆಲ್ಲ ಮಾಡಬೇಕಂದ್ರೆ ಉದ್ದುದ್ದಕ್ಕೆ ಹೆಚ್ಕೊಂಡ್ರೆ ಚೆನ್ನಾಗಿರುತ್ತೆ ಈರುಳ್ಳಿ.
ಮತ್ತು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ತಗೋತಾ ಇದ್ದೀನಿ. ಒಂದು ಸ್ಪೂನ್ ಅಷ್ಟು ಹಾಕ್ಕೊಂಡ್ರೆ ಸಾಕು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಈರುಳ್ಳಿ ಜೊತೆ ಹಾಕಿದಾಗ ಆ ಸ್ಮೆಲ್ ಬರುತ್ತಲ್ಲ, ಸಖತ್ತಾಗಿರುತ್ತೆ. ಆ ಫ್ಲೇವರೇ ಒಂಥರ ಸ್ಮೆಲ್ಲು ಸಖತ್ತಾಗಿರುತ್ತೆ. ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ಹಸಿ ವಾಸನೆ ಹೋಗೋವರೆಗೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಚೆನ್ನಾಗಿ ಹುರ್ಕೋಬೇಕು. ಇವಾಗ ಜಾಸ್ತಿ ಫ್ಲೇಮಲ್ಲಿ ಇಟ್ಬಿಟ್ಟು ಟೊಮೆಟೊನ ಹಾಕ್ಕೋತಾ ಇದ್ದೀನಿ. ಒಂದು ಟೊಮೆಟೊ ಸಾಕು, ಜಾಸ್ತಿ ಟೊಮೆಟೊ ಹಾಕ್ಕೋಬಾರ್ದು, ಒಂದೇ ಒಂದು ಟೊಮೆಟೊ ಹಾಕ್ಕೊಂಡ್ರೆ ಸಾಕು. ಅದಕ್ಕೆ ಆ ಟೊಮೆಟೊ ಎಲ್ಲ ಫುಲ್ಲು ಪೇಸ್ಟ್ ಆಗೋವರೆಗೂ, ಸ್ವಲ್ಪ ಚೆನ್ನಾಗಿ ಬೇಯೋವರೆಗೂ ಅದನ್ನು ಫ್ರೈ ಮಾಡ್ಕೋಬೇಕು. ಈಗ ನೋಡ್ತಾ ಇರ್ಬೋದು ನೀವು ಹೇಗೆ ಕಾಣಿಸ್ತಿದೆ ಅಂತ. ಆ ರೀತಿಲಿ ಆಗಬೇಕದು. ಅವಾಗವಾಗ ಕೈ ಆಡಿಸ್ಕೊತಾರೆ, ಇಲ್ಲ ತಲೆ ತಳ ಹಿಡಿದು ಬಿಡುತ್ತೆ. ಅದು ಚೆನ್ನಾಗಿ ಬೆಂದಾದಮೇಲೆ ನೆನೆಸಿಟ್ಕೊಂಡಿದ್ನಲ್ಲ ಬಟಾಣಿನ, ಅದನ್ನು ಹಾಕ್ಕೋತಾ ಇದ್ದೀನಿ. ಇದು ಒಣ ಬಟಾಣಿ, ರಾತ್ರಿ ನೆನೆಸಿಟ್ಕೊಂಡಿದ್ದೆ. ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿನೂ ಹಾಕ್ಕೋಬೋದು. ಇವಾಗ ಸ್ವಲ್ಪ ಅದಕ್ಕೆ ಚಿಟಿಕೆ ಅಷ್ಟು ಅರಿಶಿನ ಹಾಕ್ಕೋತಾ ಇದ್ದೀನಿ. ಅದೆಲ್ಲ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಹಾಕ್ಕೊಂಡು ಇದಕ್ಕೆ ಕಾಯಿನ ಹಾಕ್ಕೋತಾ ಇದ್ದೀನಿ. ಕಾಯಿ ಅಷ್ಟೇ ಫ್ರೆಂಡ್ಸ್, ಎಷ್ಟು ಹಾಕ್ಕೊಳ್ತೀವೋ ಅಷ್ಟು ಫ್ಲೇವರ್ ಚೆನ್ನಾಗಿರುತ್ತೆ ಇದಕ್ಕೆ. ಚೆನ್ನಾಗಿ ಕಾಯಿನೆಲ್ಲ ಹಾಕ್ಕೊಂಡು ಫ್ರೈ ಮಾಡಿ ನಂತರ ಇದಕ್ಕೆ ನಾನು ಹೆಚ್ಚಿ ತೊಳೆದು ಹೆಚ್ಚಿಟ್ಕೊಂಡಿದ್ನಲ್ಲ ಮೆಂತ್ಯ ಸೊಪ್ಪು, ಅದನ್ನು ಹಾಕ್ಕೋತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಹಾಕ್ಕೋಬೇಕಂದ್ರೆ ಎಷ್ಟು ಕಾಣಿಸುತ್ತೆ, ಅಂದರೆ ಬೆಂದಾದ್ಮೇಲೆ ನೋಡಿ ಎಷ್ಟು ಎಷ್ಟು ಕಾಣಿಸುತ್ತೆ ಅಂತ. ಒಂದು ಕಟ್ಟು, ಒಂದು ಇಬ್ರಿಗಾದರೆ ಎರಡು ಕಟ್ಟಾದರೆ ಸಾಕು, ಅಥವಾ ಒಂದು ನಾಲ್ಕು ಜನ ಆದರೆ ಒಂದು ಕಟ್ಟು ತಗೊಂಡ್ರೆ ಸಾಕು ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪನ್ನೆಲ್ಲ ಚೆನ್ನಾಗಿ ನೋಡಿ ಹಾಗೆ ನಾನು ಹೇಗೆ ಮಾಡ್ತಿದ್ದೀನೋ ಹಾಗೆ ಚೆನ್ನಾಗಿ ಹುರ್ಕೋಬೇಕು, ಕೈ ಆಡಿಸ್ಕೊತ ಆಡಿಸ್ಕೊತಾ. ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೊಳ್ಳಿ. ನೋಡಿ ಹೀಗೆ ಎಷ್ಟು ಚೆನ್ನಾಗಿ ಫ್ರೈ ಆಗಬೇಕು. ನೋಡ್ತಾ ಇರ್ಬೋದು ನೀವು ಮೆಂತ್ಯ ಸೊಪ್ಪು ಎಷ್ಟೆಷ್ಟು ಆಗೋಯ್ತು ಅಂತ. ಅದು ಬೆಂದರೆ ಅಷ್ಟು ಸ್ವಲ್ಪನೇ ಆಗಿಬಿಡುತ್ತೆ ಮೆಂತ್ಯ ಸೊಪ್ಪು. ಅದು ಚೆನ್ನಾಗೆ ಅದು ಮೆಂತ್ಯ ಸೊಪ್ಪೆಲ್ಲ ಬೇಯೋದ್ವರೆಗೂ ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ಆಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡ್ಬೇಕು ಹಾಗೆ ಬೇಯೋಕ್ಕೆ. ಈಗ ನೋಡ್ಬೋದು ಎಣ್ಣೆ ಎಲ್ಲ ಒಂದು ಸ್ವಲ್ಪ ಮೇಲೆ ಬರೋ ಥರ ಇದೆ. ಆವಾಗ ನಾನು ಇಲ್ಲಿ ಸ್ವಲ್ಪ ಧನಿಯಾ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲಾನ ಆ್ಯಡ್ ಮಾ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದು ಫ್ಲೇವರ್ಗೆ ಚೆನ್ನಾಗಿರುತ್ತೆ ಧನಿಯಾ ಪುಡಿ ಮತ್ತು ಗರಂ ಮಸಾಲ ಹಾಕಿದ್ರೆ. ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು, ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಅದ್ರದ್ದು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು.
ಇವಾಗ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಬೇಕು. ರುಚಿಗೆ ನಮಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಹಾಕ್ಕೋಬೇಕು. ಇವಾಗ ಸ್ವಲ್ಪ ಹಾಕ್ಕೊಳ್ಳಿ, ಆಮೇಲೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು ಲಾಸ್ಟಲ್ಲಿ ನೋಡಿಕೊಂಡು. ಇವಾಗ ನಾನಿಲ್ಲಿ ನೆನೆಸಿ ಇಟ್ಕೊಂಡಿದ್ದೆ ಅಕ್ಕಿನ, ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕಂದರೆ ಈರುಳ್ಳಿ, ಮೆಂತ್ಯ ಸೊಪ್ಪು, ಬಟಾಣಿ ಎಲ್ಲ ಜಾಸ್ತಿ ಹಾಕ್ಕೊಳ್ಳಿ. ಬಟಾಣಿ ಎಷ್ಟು ಹಾಕ್ಕೊಳ್ತೀವಿ ಅದು ಕೂಡ ಚೆನ್ನಾಗಿರುತ್ತೆ, ಬಾಯಿಗೆ ಸಿಗ್ತಾ ಇರುತ್ತೆ, ತಿನ್ಬೇಕಂದ್ರೆ ತುಂಬ ಚೆನ್ನಾಗಿ ಸಿಕ್ಕಿರುತ್ತೆ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ಅಕ್ಕಿನೂ ಆ ಮಸಾಲೆನೂ ಚೆನ್ನಾಗಿ ಹೊಂದ್ಕೋಬೇಕು, ಸಮನಾಗಿರಬೇಕು, ಆ ಥರ ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಚೆನ್ನಾಗಿ ಒಂದು ಸತಿ ಕೈ ಆಡಿಸ್ಕೊಂಡು ನೋಡಿ, ಈ ಗ್ಲಾಸಲ್ಲಿ ನಾನು ಎರಡು ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೆ. ಇವಾಗ ನಾಲ್ಕು ಗ್ಲಾಸಷ್ಟು ನೀರು ಹಾಕ್ಕೊಳ್ತೀನಿ. ನಾವು ಎಷ್ಟು ಗ್ಲಾಸ್, ಒಂದು ಗ್ಲಾಸ್ ತೊಗೊಂಡಿದ್ರೆ ಎರಡು ಗ್ಲಾಸ್ ನೀರು, ಇವಾಗ ಎರಡು ಗ್ಲಾಸ್ ಅಕ್ಕಿ ತೊಗೊಂಡಿದ್ರೆ ನಾಲ್ಕು ಗ್ಲಾಸ್ ನೀರು, ಆ ಥರ ಹಾಕ್ಕೋಬೇಕು. ಒನ್ ಇಷ್ಟು ಟು ಆ ಥರ ಹಾಕ್ಕೋಬೇಕು. ಇವಾಗ ಇನ್ನು ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದು ಚೆನ್ನಾಗಿ ಕುದಿಬೇಕು, ಕುದಿಯೋವರೆಗೂ ಇರಬೇಕು. ಆಮೇಲೆ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸತಿ ಕುದಿ ಬಂದಮೇಲೆ ಚೆನ್ನಾಗಿ ಕುದಿಬೇಕು. ಅದು ಚೆನ್ನಾಗಿ ಕುದಿ ಬಂದಮೇಲೆ ಮತ್ತೆ ಇನ್ನೊಂದು ಸತಿ ಮಿಕ್ಸ್ ಮಾಡಿಕೊಂಡು ಅದನ್ನ ಕುಕ್ಕರ್ ಮುಚ್ಕೊಬೇಕು. ಇದು ಒಂದು ವಿಸಿಲ್ ಬಂದರೆ ಸಾಕು. ಚೆನ್ನಾಗಿ ಕುದ್ದ ಮೇಲೆ ಒಂದು ವಿಸಿಲ್ ಹಾಕ್ಸ್ಕೊಂಡ್ರೆ ಸಾಕು. ಕುಕ್ಕರ್ ಕೂಗಿದ ತಕ್ಷಣ ಒಂದು ಸ್ವಲ್ಪ ಒಂದು ಐದು ನಿಮಿಷ ಬಿಟ್ಟು ಆಮೇಲೆ ತೆಗಿಬೇಕು, ಅದು ಪ್ರೆಷರೆಲ್ಲ ಹೋದ್ಮೇಲೆ. ಅವಾಗ ನೋಡ್ಬೋದು ನೀವು, ನಾನು ತೋರಿಸ್ತಿದ್ದೀನಿ ಹೇಗೆ ಚೆನ್ನಾಗಿ ಉದ್ರ ಉದ್ರಾಗಿ ಬಂದಿದೆ ಅಂತ. ಸೇಮ್ ಕುಷ್ಕ ಎಲ್ಲ ಹೇಗೆ ಬರುತ್ತೋ ಫ್ರೆಂಡ್ಸ್ ಹಾಗೇ ಇರುತ್ತೆ, ಸಖತ್ತಾಗಿರುತ್ತೆ. ಮಾಡ್ಕೊತೀನಿ. ಮೆಂತ್ಯ ಸೊಪ್ಪು ಕೂಡ ಹೆಲ್ತಿಗೆ ಒಳ್ಳೆಯದು, ಬ್ಲಡ್ ಇಂಪ್ರೂವ್ಮೆಂಟ್ ಆಗುತ್ತೆ ಬಾಡಿಲಿ. ಅದು ಕಸರೆ ಅಂತ ಏನು ಬರೋದಿಲ್ಲ. ಒಬ್ರೊಬ್ರು ಹೇಳ್ತಾರೆ ಮೆಂತ್ಯ ಸೊಪ್ಪು ಕಸರೆ ಬರುತ್ತೆ ಅಂತ, ಏನು ಬರೋಲ್ಲ. ಎಣ್ಣೆಯಲ್ಲಿ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಂಡಿರ್ತೀವಲ್ಲ, ಏನು ಕಸರೆ ಬರೋಲ್ಲ. ನೋಡ್ಬೋದು ಇವಾಗ ಹೇಗೆ ಕಾಣಿಸ್ತಿದೆ ಅಂತ. ಸಖತ್ತಾಗಿತ್ತು ನಾನು ಮಾಡ್ಕೊಂಡು ತಿಂದಾಗ, ಸೂಪರಾಗಿತ್ತು.
ಇವಾಗಿನ ಪಾಪನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದೆ. ಮನೇಲಿ ಕೆಲಸ ಎಲ್ಲ ಮುಗ್ದಿದೆ, ಸ್ವಲ್ಪ ಎಡಿಟಿಂಗ್ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಎಡಿಟಿಂಗ್ ಕೆಲಸ ಆಗೋಷ್ಟೊತ್ತಿಗೆ ಪಾಪು ಬಿಡೋ ಟೈಮ್ ಆಗಿತ್ತು. ಸರಿ ಹೋಗಿ ಕರ್ಕೊಂಬಂದು ಬಿಡೋಣ ಅಂತ ಹೋಗಿ ಕರ್ಕೊಂಡು ಬರ್ತಾಯಿದ್ದೆ.
ಮಗನೇ ಅಮ್ಮ ಮಗನೇ.
ಅಷ್ಟೊತ್ತಿಗೆ ನನಗೂ ಫುಲ್ ಹೆಲ್ತ್ ಅಪ್ಸೆಟ್ ಆಗಿಬಿಟ್ಟಿತ್ತು. ಟ್ಯಾಬ್ಲೆಟ್ ತೊಗೊಂಡ್ಬಿಟ್ಟು ಮಲಗಿಬಿಟ್ಟಿದ್ವಿ. ಅಷ್ಟೊತ್ತಿಗೆ ದಿಢೀರಂತ ನಮ್ಮ ಹಸ್ಬೆಂಡ್ ಬಂದುಬಿಟ್ಟಿದ್ದಾರೆ. ಒಂದು ನಾಲ್ಕೂವರೆ ಏನೋ ಆಗಿತ್ತು ಅವ್ರು ಬಂದಾಗ. ಸರಿ ಅಂದ್ಬಿಟ್ಟು ಬಂದರು. ಎಲ್ಲ ಟೀ ಎಲ್ಲ ಕಾಯಿಸ್ಕೊಟ್ಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ಅವರು ಫ್ಯಾನ್ ಕ್ಲೀನ್ ಮಾಡ್ತೀನಿ ಮನೇಲೇ ಇದ್ದೀನಲ್ಲ ಅಂದ್ಬಿಟ್ಟು ಫ್ಯಾನ್ ಕ್ಲೀನ್ ಮಾಡ್ತಾಯಿದ್ರು. ಅವ್ರಿಗೂ ಹುಷಾರಿರ್ಲಿಲ್ಲ ಪಾಪ, ಆದರೂ ಅವರೆಲ್ಲ ಮಾಡ್ತಾಯಿದ್ರು. ಈ ನನಗೆ ಫುಲ್ ಟಯರ್ಡ್ ಆಗ್ತಾಯಿತ್ತು, ಆಗ್ತಾನೆ ಎಲ್ಲೂ ಮಾಡೋಕ್ಕೆ, ಫುಲ್ ತಲೆನೋವು, ಕೋಲ್ಡು ಎಲ್ಲ ಆಗ್ತಾಯಿತ್ತು. ಆದರೂ ಪಾಪು ಜೊತೆ ಆಟ ಆಡ್ಕೊಂಡಿದ್ದೆ. ಅವ್ನು ಗನ್ ತೊಗೊಂಡು ಶೂಟ್ ಮಾಡ್ತಾಯಿದ್ದ.
ಸರಿ ಅಂದ್ಬಿಟ್ಟು ಅವರಪ್ಪ ಬಂದಮೇಲೆ ಅವರಪ್ಪಗೂ ಹಂಗೆ ಮಾಡ್ತಾಯಿದ್ದ ಆಟ ಆಡ್ಕೋತ. ನನಗೆ ಅವರಪ್ಪ ಬಂದುಬಿಟ್ರೆ ಫುಲ್ಲು ಖುಷಿ ಮನೇಲಿ, ತುಂಬ ಖುಷಿಪಟ್ಟ ಅವರಪ್ಪ ಬಂದಿದ್ದ ತಕ್ಷಣ ನೋಡಿ. ನಂಗೆ ಆಗ ನಡೆಯೋಕ್ಕೂ ಆಗ್ತಾಯಿಲ್ಲ, ಅಷ್ಟು ಟಯರ್ಡ್ ಆಗ್ತಾಯಿತ್ತು. ಫುಲ್ ಕೋಲ್ಡು, ತಲೆನೋವು, ಜ್ವರ ಎಲ್ಲ ಒಂದೇ ಸತಿ ಬಂದುಬಿಟ್ಟಿದೆ ದಿಢೀರಂತ. ಸರಿ ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ ದೃಷ್ಟಿ ತೆಗಿತೀನಿ ಬಾ ಅಂತ ಹೇಳ್ಬಿಟ್ಟು ಉಪ್ಪು ಮೆಣಸಿನ್ಕಾಯಿ ತೊಗೊಂಡು ದೃಷ್ಟಿ ತೆಗಿತಾ ಇದ್ದರು. ಅವ್ರು ಯಾವಾಗಲೂ ಅಷ್ಟೇ, ನನಗೇನಾದರೂ ಒಂಚೂರು ಹೆಲ್ತ್ ಅಪ್ಸೆಟ್ ಆದರೆ ದೃಷ್ಟಿ ತೆಗೆದ್ಬಿಡ್ತಾರೆ. ನಿಂಗೆ ದೃಷ್ಟಿ ಆಗಿರುತ್ತೆ ಬಾ ದೃಷ್ಟಿ ತೆಗಿತೀನಿ ಅಂತ ಹೇಳ್ಬಿಟ್ಟು. ಅವ್ರಿಗೆ ಹೆಲ್ತ್ ಸರಿ ಇಲ್ಲ, ಆದರೂ ನನಗೆ ದೃಷ್ಟಿ ತೆಗಿತಾಯಿದ್ರು. ಸರಿ ಅಂದ್ಬಿಟ್ಟು ಎಲ್ಲ ದೃಷ್ಟಿ ಎಲ್ಲ ತೆಗೆದುಬಿಟ್ಟು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ. ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ನಮ್ಮ ಪಾಪನೂ ಆಟ ಆಡ್ತಾಯಿದ್ದ. ನಂಗೆ ತಲೆನೋವು ಅಂದರೆ ಅವ್ನು ಬಂದು ಗನ್ನಲ್ಲಿ ಶೂಟ್ ಮಾಡ್ತಾ ಇದ್ದ, ಸೌಂಡ್ ಬೇರೆ ತುಂಬ. ಆದರೆ ಏನು ಹೇಳೋಕ್ಕಾಗುತ್ತೆ, ಮಕ್ಕಳು ಪಾಪ ಆಟ ಆಡ್ತಿರ್ತಾರಲ್ಲ. ಸರಿ ಅಂದ್ಬಿಟ್ಟು ಸುಮ್ಮನೆ ಕೂತ್ಕೊಂಡಿದ್ದೆ. ಅಷ್ಟೊತ್ತಿಗೆ ಸರಿ ಅಂದ್ಬಿಟ್ಟು ನೈಟ್ ಆಗಿತ್ತು. ನೈಟ್ ಡಿನ್ನರ್ಗೆ ಏನಾದರೂ ಮಾಡಿಬಿಡೋಣ ಅಂತೇಳ್ಬಿಟ್ಟು ಸರಿ ಎದ್ದು ಮಾಡೋಣ ಅಂದ್ಬಿಟ್ಟು ಇಲ್ಲಿ ಬಸ್ಸಾರು ಮುದ್ದೆ ಮಾಡಿಬಿಡೋಣ, ಸರಿ ಹೋಗುತ್ತೆ, ಜ್ವರಕ್ಕೆಲ್ಲ ಅನ್ನ ತಿನ್ನಬಾರ್ದು ಅಂದ್ಬಿಟ್ಟು ಬಸ್ಸಾರು ಮುದ್ದೆ ಮಾಡ್ತಾಯಿದ್ದೆ. ಬಸ್ಸಾರು ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ನೀವು ಯೂಟ್ಯೂಬ್ ಚಾನಲ್ ಚೆಕ್ ಮಾಡ್ಬೋದು, ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಬಾಯ್.